ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಈ ಭಾಳ ಈಸಿಯಾಗಿ ಪಲಾವ್ ಮಾಡೋದು ಹೆಂಗೆ ಅಂತ ತೋರ್ಸಾತೆ ನೋಡಿರಿ. ಅದಕ್ಕೆ ಬೇಕಾಗಿರೋದು ಒಂದು ಕ್ಯಾರೆಟ್ ತೊಗೊಂಡೇವಿ, ಒಂದು ಆಲೂಗಡ್ಡೆ, ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಉಳ್ಳಾಗಡ್ಡಿ, ಒಂದು ಬೀಟ್ರೂಟು, ಸ್ವಲ್ಪ ಪುದೀನ ತೊಗೊಂಡೇವಿ ರೀ. ಮೊದಲೇದಾಗಿ ಒಂದು ಕುಕ್ಕರ್ನೊಳಗೆ ಸ್ವಲ್ಪ ಎಣ್ಣೆ ಹಾಕೋಣ. ಸ್ವಲ್ಪ ಎಣ್ಣೆ ಹಾಕಾತೇವೆ ನೋಡಿರಿ. ಅದಕ್ಕೆ ಅದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಇಂಚಿನಷ್ಟು ಚಕ್ಕಿ ತೊಗೊಂಡೇವಿ, ಒಂದು ಮೊಗ್ಗು ಹಾಕಾತೀವಿ. ಸ್ವಲ್ಪ ಇದು ಹಾಕಿದ್ರೆ ಫ್ಲೇವರ್ ಸ್ವಲ್ಪ ಜಾಸ್ತಿ ಆಗುತ್ತೆ ರೀ. ಒಂದು ಸಣ್ಣದೊಂದು ಪಲಾವ್ ಎಲೆ ಹಾಕಾತೀವಿ, ಒಂದು ಸ್ವಲ್ಪ ಕರ್ಬೇವು ಹಾಕಾತೀವಿ, ಒಂದು ಉಳ್ಳಾಗಡ್ಡೆ ಹಾಕಾತೀವಿ, ಹಾಗೆ ಸ್ವಲ್ಪ ಪುದೀನ ಹಾಕಾತೀವಿ ರೀ. ಇದು ಒಂದು ಟೊಮಾಟೆ ಹಾಕಾತೀವಿ. ಇದಕ್ಕೆ ಕಾಯಿಪಲ್ಲೆ ಎಲ್ಲ ಕಟ್ ಮಾಡ್ಕೊಂಡಿದ್ದು ಅದನ್ನ ಹಾಕಿದ್ವಿ. ಒಂದು ಸ್ವಲ್ಪ ಶೇಂಗಾ ಕಾಳು ಹಾಕಾತೀವಿ. ಸ್ವಲ್ಪ ಬಾಯಿ ಸಿಕ್ಕರೆ ಟೇಸ್ಟ್ ಚಲೋ ಬರುತ್ತೆ ಅಂಥೇಳಿ ಒಂಚೂರು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಜಜ್ಜಿ ಹಾಕಾತೀವಿ. ಇವನ್ನ ನೀಟಂಗೆ ಮಿಕ್ಸ್ ಮಾಡ್ಕೋತೇವೆ ನೋಡಿರಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಿದ್ದೀವಿ. ಅಳತಿಗಂಥೇಳಿ ಒಂದು ಕಪ್ನಷ್ಟು ಅಕ್ಕಿ ತೊಗೊಂಡೇವಿ. ಅವನ್ನ ನೀಟಂಗೆ ವಾಶ್ ಮಾಡಿ ಆ ಕುಕ್ಕರ್ನೊಳಗೆ ಹಾಕಾತೇವೆ ನೋಡಿರಿ. ಅಗದಿ ಭಾಳ ಸಿಂಪಲ್ ಅನ್ನೋದ ರೀ. ಭಾಳ ಅಂದ್ರೆ ಒಂದು ಐದು ನಿಮಿಷದೊಳಗೆ ಆಗತ್ತೆ ರೀ. ಇದು ಐದು ನಿಮಿಷನೂ ಜಾಸ್ತಿ ಐತಿ. ನಾನು ಮೂರು ನಿಮಿಷದ ನಾ ಮೂರು ನಿಮಿಷದೊಳಗೆ ಕಂಪ್ಲೀಟ್ ಆಗೈತಿ ನೋಡಿರಿ. ಒಳ್ಳೆ ಫ್ಲೇವರು ಬರತೈತಿ, ನೋಡೋಕ್ಕೂ ಭಾಳ ಅಗದಿ ಚಲೋ ಅದ ರೀ. ಒಂದ್ಸಲ ನೋಡಿ ಟ್ರೈ ಮಾಡಿ ನೋಡಿರಿ. ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಏನಾರ ಮಿಸ್ಟೇಕ್ ಇದ್ರೆ ಕಮೆಂಟ್ ಮಾಡಿರಿ. ಅದಕ್ಕೆ ಒಂದು ಕಪ್ ಅಕ್ಕಿ ಒಳಗೆ ಎರಡು ಕಪ್ನಷ್ಟು ನೀರು ಹಾಕೀವಿ. ಇದಕ್ಕೆ ಒಂದು ಎರಡು ವಿಜಿಲ್ ಆಗುವಷ್ಟು ಕುಕ್ಕರನ್ನು ಕ್ಲೋಸ್ ಮಾಡ್ಕೋತೀವಿ. ಕಲರು ಮಸ್ತ್ ಕಾಣತೈತ್ರಿ. ಬೀಟ್ರೂಟ್ ಹಾಕಿವಲ್ಲ ಅದು. ಒಂದು ಸ್ವಲ್ಪ ಕುದಿ ಬರತೈತಿ. ಈಗ ಮಿಕ್ಸಿ ಇದು ಕುಕ್ಕರಿನ ಬಾಯಿ ಕ್ಲೋಸ್ ಮಾಡಾತೇವಿ ನೋಡಿರಿ. ಅಗ್ದಿ ಭಾಳ ಸಿಂಪಲ್ನಾಗ ಪಲಾವ್ ರೆಡಿ ಆಗೈತಿ ನೋಡಿರಿ. ನೋಡಿದ ತಕ್ಷಣ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿರಿ ನೀವು. Thank you ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ.